ಹಾವೇರಿಯಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಹಿನ್ನೆಲೆ. ಹೌದು ವೀಕ್ಷಕರೇ, ಹಾವೇರಿ ಜಿಲ್ಲೆಯ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ರಿಂದ ಧ್ವಜಾರೋಹಣ. ಹಾವೇರಿ ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್ ಮತ್ತು ಅಧಿಕಾರಿಗಳು ಭಾಗಿಯಾಗಿದ್ದರು. ಹದಿನಾಲ್ಕು ಪ್ಲಟೂನ್ಗಳನ್ನು ವೀಕ್ಷಣೆ ಮಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್.
ರಾಷ್ಟ್ರೀಯ ದಳ, ಗೃಹ ರಕ್ಷಕ ದಳದ ಟೀಮ್ನ ಪರವಾಗಿ ಶ್ರೀಶೈಲ್ ಕೆಂಚಣ್ಣನವರ್, ಪಿಎಸ್ಐ ಬಂಕಾಪುರ ಠಾಣೆ ಅವರು ತಮ್ಮ ಪ್ಲಟೂನ್ ಪರವಾಗಿ ಗೌರವವನ್ನು ಸಲ್ಲಿಸಿದ್ದಾರೆ. ಎನ್ಸಿಸಿಯ ಪ್ಲಟೂನ್ ಪರವಾಗಿ ಸೀನಿಯರ್ ಆಫೀಸರ್ ಕುಮಾರಿ ರೇಷ್ಮಾ ಬೈಲಪ್. ಮೂರನೇದಾಗಿ ಅಗ್ನಿಶಾಮಕ ದಳ, ಮೀಸಲು ಪೊಲೀಸ್ ಪಡೆ ಹಾವೇರಿ ರವಿಕುಮಾರ್ ಡಿ ಪಿಎಸ್ಐ ಹಾವೇರಿ ಗ್ರಾಮೀಣ ಠಾಣೆ. ಜೋರ ಚಪ್ಪಾಳೆ ಕೊಡಬೇಕು ದಯವಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲರೂ ಅವರಿಗೆ ಚಪ್ಪಾಳೆ ಕೊಡಿ ದಯವಿಟ್ಟು. ಎರಡನೇದಾಗಿ ನಾಗರಿಕ ಪೊಲೀಸ್ ಪಡೆ ಶ್ರೀ ಯಲ್ಲಪ್ಪ ಹಿರಗಣ್ಣವರು ಪಿಎಸ್ಐ ಶಿಗ್ಗಾಂವ್ ಠಾಣೆ ತಮ್ಮ ಪ್ಲಟೂನ್ ಪರ ಗೌರವ ಸಲ್ಲಿಸಿ ಹೆಜ್ಜೆ ಆಗ್ತಾ ಇದ್ದಾರೆ. ಮೂರನೇದಾಗಿ ಅಗ್ನಿಶಾಮಕ ದಳ, ಅಗ್ನಿಶಾಮಕ ಠಾಣಾಧಿಕಾರಿ ವೀರೇಶ್ ತೆಗ್ಗೀನ್ ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿದ್ರೆ, ನಂತರದಲ್ಲಿ ಅರಣ್ಯ ದಳ ಬೀಟ್ ಫಾರೆಸ್ಟರ್ ಮೌನೇಶ್ ಚವಾಣ್ ರವರು ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿದ್ರೆ, ಗೃಹ ರಕ್ಷಕ ದಳ ಶ್ರೀಶೈಲ್ ಕೆಂಚಣ್ಣವರು ಪಿಎಸ್ಐ ಬಂಕಾಪುರ್ ಠಾಣೆ. ಮೊದಲ ವಿದ್ಯಾರ್ಥಿನಿಯರ ಪ್ಲಟೂನ್ ಅದು ಎನ್ ಸಿ ಸಿ, ಎನ್ ಸಿ ಸಿಯ ಕುಮಾರಿ ರೇಷ್ಮಾ ಬೈಲಪ್ಪನವರು ಸಿಲಿಂಡರ್ ಆಫೀಸರ್ ತಮ್ಮ ಪ್ಲಟೂನ್ ಪರವಾಗಿ ಎನ್ ಸಿ ಸಿ ಪಡೆ ಬರ್ತಾ ಇದೆ ಜೆ ಎಚ್ ಕಾಲೇಜ್. ನಂತರದಲ್ಲಿ ಚಪ್ಪಾಳೆ ಕೊಡ್ಬೇಕು ದಯವಿಟ್ಟು ಇರ್ತಕ್ಕಂಥವ್ರೆಲ್ಲರೂ ಕೂಡ. ನೋಡ್ರಿ ಎಷ್ಟು ಶಿಸ್ತುಬದ್ಧವಾಗಿ ಎಷ್ಟು ಚೆನ್ನಾಗಿ ಅವರೆಲ್ಲ ಟೀಮ್ ಇದೆ. ಕೇಲಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಗೈಡ್ಸ್ ನ ಕುಮಾರಿ ದೃಷ್ಟಿ ಎಸ್ ಕುಂಬಾರ್ ತಮ್ಮ ಪ್ಲಟೂನ್ ಪರವಾಗಿ, ಜೆಪಿ ರೋಟರಿ ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ಸ್ಕೌಟ್ಸ್ ಕುಮಾರ್ ಮುತ್ತುರಾಜ್ ತಿಪ್ಪಣ್ಣವರ್ ತಮ್ಮ ಪ್ಲಟೂನ್ ಪರವಾಗಿ, ಕಾಳಿದಾಸ ಪ್ರೌಢಶಾಲೆಯ ಸೇವಾದಳ ಕುಮಾರ್ ಅಶೋಕ್ ಮಹಾಂತ್, ಆದರ್ಶ ಪ್ರೌಢಶಾಲೆಯ ಕುಮಾರಿ ಜಹಾರ ಹಾವೇರಿ ತಮ್ಮ ಪ್ಲಟೂನ್ ಪರವಾಗಿ, ಲುಡಲ್ ಪ್ರೌಢಶಾಲೆಯ ಕುಮಾರ್ ಪ್ರಮೋದ್ ಹೊಳಲ್ ತಮ್ಮ ಪ್ರೌಢಶಾಲೆ ಪರವಾಗಿ ಗೌರವ ವಂದನೆಯನ್ನ ರಾಷ್ಟ್ರ ಧ್ವಜಕ್ಕೆ ವೇದಿಕೆ ಬರ್ತಕ್ಕಂಥ ಸಚಿವರಿಗೆ, ಅತಿಥಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತಾ ಇದ್ದಾರೆ. ಸರ್ಕಾರಿ ಕನ್ನಡ ಪ್ರೌಢಶಾಲೆ ಹಾವೇರಿಯ ಕುಮಾರಿ ಅಮೂಲ್ಯ ನವಣಿ, ಕ್ರೀಡಾ ಇಲಾಖೆಯ ತಂಡ ಈ ಬಾರಿ ಜಾಯ್ನ್ ಆಗ್ತಾ ಇದೆ. ಕುಮಾರ್ ಪೃಥ್ವಿ ವಡ್ಡರ್ ತಮ್ಮ ಪ್ಲಟೂನ್ ಪರವಾಗಿ ಗೌರವ ವಂದನೆ ಸಲ್ಲಿಸಿ ಹೆಜ್ಜೆ ಆಗ್ತಾ ಇದ್ದಾರೆ. ಎಂಆರ್ಎಂ ಪ್ರೌಢಶಾಲೆ ಹಾವೇರಿಯ ಕುಮಾರ್ ಶ್ರೇಯಸ್ ನೇಗೂರ್. ಬಹಳ ಸಂತೋಷ ಅನಿಸ್ತಾ ಇದೆ ಪ್ರತಿಯೊಂದು ಪ್ಲಟೂನ್ಗಳನ್ನು ನೋಡಿದಾಗ ಅವರ ಮುಗ್ಧತೆ. ಮತ್ತೊಂದು ಹದಿನೈದನೇ ಪ್ಲಟೂನ್ ಬಸವ ಭಾರತಿ ಪ್ರೌಢಶಾಲೆ ಹಾವೇರಿ ಕುಮಾರ್ ಜಗದೀಶ್ ಕುಮಾರ್ ಚವಾಣ್ ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿ ಹೆಜ್ಜೆ ಆಗ್ತಾ ಇದ್ದಾರೆ. ಹದಿನೈದು ಪ್ಲಟೂನ್ಗಳು ಪರೇಡ್ ಕಮಾಂಡರ್ ಶಂಕರಗೌಡ ಡಿ ಪಾಟೀಲ್ ಇವರ ನೇತೃತ್ವದಲ್ಲಿ
ಅವರು ತಮ್ಮ ಪ್ಲಟೂನ್ ಪರವಾಗಿ ಗೌರವ ಸಲ್ಲಿಸಿದ್ದಾರೆ. ನಂತರದೇ ಪೊಲೀಸ್ ವಾದ್ಯ ವೃಂದದ ನಾಯಕರು ಕೂಡ ಗೌರವ ಸಲ್ಲಿಸಿ ಮುನ್ನಡೀತಾ ಇದ್ರೆ.